ಮಾಡೋಕ್ಕಾಗಲ್ಲ, ಇವತ್ತು ನಾಳೆ ಇವತ್ತು ನಾಳ್ಕೊಂಡು.
ಹಾಂ ರೀ.
ಆಮ್ಯಾಕೇನೋ ಒಂದು ರೀತಿಯಲ್ಲಿ ನಾನು ಧೈರ್ಯ ಮಾಡಿ ಮಾಡಿಬಿಟ್ಟೆ ಮಾಡ್ಕೊಳ್ರಿ. ಅವತ್ತು ಕರ್ಕೊಂಡು ಹೋದ್ರಿ, ಕರ್ಕೊಂಡು ಹೋಗಿ ಅಲ್ಲಿ ಬಂಕಲ್ಲಿ ತುಂಬಾ ಇದಾಗಿಬಿಟ್ಟಿತ್ತು ನನ್ಗೆ.
ಹಾಂ ರೀ. ಹಾಂ. ಓ.
ಏನೋ ಪೊಲೀಸ್ ಸ್ಟೇಷನು ಗಲಾಟೆಗಳು ಏನೇನೋ ಆಗೇ ಬಿಟ್ಟಿತ್ತು.
ಹಾಂ.
ಆಮ್ಯಾಕೆ ಮೊನ್ನೆ ನೋಡಿ ಅಲ್ಲಿ ಅವರು ಇದೇ ಥರ ಇಮಿಡಿಯೇಟ್ಗೆ ಅದನ್ನು ಅವರೇ ನಿಂತ್ಕೊಂಡು ಅದನ್ನು ಬಂದ್ ಮಾಡಿಸ್ಬಿಟ್ರು ಒಂದು ಕಡೆ.
ಹಾಂ, ಎಂಥ ಒಳ್ಳೆ ಕೆಲಸ ನೋಡ್ರಿ ಅದು.
ಹಾಂ, ಅಲ್ಲೇ ಗೋಡೆ ಬಂದ್ ಮಾಡಿಸ್ಬಿಟ್ರು.
ಹಾಂ ರೀ. ಹಾಂ ರೀ.
ಮಾಡಿಸ್ಬಿಡ್ತಾನೆ. ಅರೇ ನನಗೆ ಇವಾಗ ವಾರಕ್ಕೂ 2 ಲೋಡ್ ಸ್ವಾಮಿ, ಇವಾಗ ನಮ್ದು ಇವಾಗ ವಾರಕ್ಕೆ 2 ಲೋಡ್, ಇವಾಗ 2 ಲೋಡ್ ಬರ್ತದೆ ಇವಾಗೇನೆ.
ಹಾಂ ಹಾಂ ಹಾಂ. ಓ.
ನಾವು ಎಷ್ಟು 2 ವಾರನೇ ಓಪನ್ ಆಗಿರೋದು, ಒಂದು ಎಷ್ಟು ಇವತ್ತು 12, 13, 13 ದಿವಸ ಆಯ್ತು ಅಷ್ಟೇ.
ಹಾಂ. ಹಾಂ ರೀ. ಹಾಂ ಹಾಂ ಹಾಂ.
13 ದಿವ್ಸಕ್ಕೆ ಹಿಂಗೆ ಓಡ್ತದೆ ನನಗೆ ತುಂಬ. ಎಲ್ಲೇ ಕಂಪ್ನಿನಾಗೆ ಅವಾರ್ಡ್ ಕೊಟ್ಬಿಟ್ರು ಮೊನ್ನೆ.
ಹಾಂ ಹಾಂ.
ಮೊನ್ನೆ ಕಂಪ್ನಿನಾಗ.
ಪೆಟ್ರೋಲ್ ಇದರಿಂದ, ಪೆಟ್ರೋಲಿಯಂ ಇದರಿಂದ.
ಹ್ಞೂ, ಇಷ್ಟು ಹಾಂ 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 ಕರೂರಲ್ಲಿ.
ಓ.
ಹಾಂ, ಇಷ್ಟು ಬೇಗ ಇಷ್ಟು ಬೇಗ ಇಷ್ಟು ಲೀಟ್ರು ಒಂದೊಂದು ದಿನಕ್ಕೆ ಇಷ್ಟು ಹೋಗ್ತದಲ್ಲ ಅಂತೇಳ್ಬಿಟ್ಟು ಅಲ್ಲಿಂದ ನನಗೆ ಅವಾರ್ಡು ಮೊನ್ನೆ ಬಂತು.
ಹ್ಞೂ. ಹಾಂ.
ಹ್ಞೂ,
ನೋಡ್ರಿ, ಬರೇ ನೀವು ಅದು ಒಂದ್ ಸೈಡ್ ಮುಚ್ಚಿದ್ದಕ್ಕೆ ನಿಮ್ಮ ನಿಮ್ಮ ದಿಕ್ಕನ್ನೇ ಬದಲಾಯಿಸಿ ಬಿಡ್ತೀರಿ ಅದು.
ಒಂದು ವೇಳೆ ಮುಚ್ಚಿದ್ರಕ್ಕಿನ್ನೆ. ಹ್ಞೂ, ಅಬ್ಬಬ್ಬಬ್ಬ, ನಾವು ಎಲ್ಲ ಖುಷಿಯಾಗ್ಬಿಟ್ಟಾರೆ. ಅಲ್ಲಿ ನಮ್ಮ ಸ್ನೇಹಿತರೊಬ್ಬರು ಪ್ರಶಾಂತ್ ಅಂತವ್ರು, ಅವರೇ ಮೇಂಟೈನ್ ಮಾಡೋದು, ಮ್ಯಾನೇಜರ್ ಎಲ್ಲನೂ.
ಹಾಂ ರೀ. ಹಾಂ ರೀ.
ಅವ್ರು ಖುಷಿಯಾಗ್ಬಿಟ್ಟವ್ರೆ.
ಹಾಂ ರೀ.
ಹಾಂ, ಅಬ್ಬಬ್ಬಬ್ಬ, ನಾನು ಹೆಂಗೆ ಅವ್ರ ಮುಂದೆ ಹೇಳೋದು ಅಂತ ಕಲೀರಿದ್ದೀನಿ ಸ್ವಾಮಿ ನಾನು.
ಹಾಂ.
ಇನ್ನು ನಾನು ಅವ್ರ ಹತ್ರ ನಿನ್ನ ನೇರಗೆ ಸಿಕ್ಕಿಲ್ಲ.
ಹಾಂ.
ಒಂದು ವಾರ 15 ದಿನ ಆಯಿತು.
ಓಕೆ.
ಹೋಗೋಣ ಅಂದರೆ ಟೈಮೇ ಸಿಗ್ತಾ ಇಲ್ಲ.
ಹಾಂ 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 ಹಾಂ.
ಹಂಗೆ ಮಾಡಿಬಿಟ್ರು ನಮ್ಮನ್ನ.
ಹ್ಞೂ.
ಅವ್ರ ಹತ್ರ ಹೋಗೋಣ ಅಂದರೆ ಟೈಮ್ ಸಿಗ್ತಾ ಇಲ್ಲ, ಹೋಗಿ ಮಾತಾಡೋಣ ಅಂದರೆ.
ಮಾತಾಡಿ ಮಾತಾಡಿ ಟೈಮ್.
ಅವರು ಬರಲ್ಲ ಬರಲ್ಲ ಬರಲ್ಲ, ಫೋನ್ ಮಾಡಲ್ಲ ಅಂತಾರೆ.
ಹಾಂ.
ನಾನು ಆ ಕಡೆ ಹೋಗು ಈ ಕಡೆ ಹೋಗು, ಇದು ನೋಡು ಅದು ನೋಡು, ಹಿಂಗೆ ಐತೆ ಬ್ಯುಸಿ ಅಷ್ಟು.
ಅದೇ ಅದೇ. ಹ್ಞೂ ಹ್ಞೂ. ಎಲ್ಲೋ ಬಿಸಿ ಆಗಿಬಿಟ್ರಲ್ಲ ಫುಲ್ ಆಗಿ ಅಂತ.
ಹ್ಞೂ, ಸರಿ ಸ್ವಾಮಿ. ಬಿಸಿ ಮಾಡಿಬಿಟ್ರು, ನಾನು ನೆಮ್ಮದಿ ಮಾಡ್ಕೊಳ ಅಂತ ಮಾಡಿ
ಹಾಂ. ಮತ್ ಮುಂಚೆ ಹೆಂಗಿತ್ತು, ಇವಾಗ ಹೆಂಗಿದ್ದೀರಾ ಈಗ?
ಅಲ್ಲಿ ಜಮೀನು ಅದೇ ಸ್ವಾಮಿ. ನಮ್ಮ ಮೊದಲು ನಾನು ಇರೋ ಇದಕ್ಕಿನ್ನೂ 2-3 ಪಟ್ಟು ನನ್ನ ತಕೊಂಬಂದು ಇಲ್ಲಿ ಮುಂದೆ ಬಿಟ್ಬಿಟ್ರು.
ಹಾಂ ರೀ. ಓ.
ಏನೋ ನನ್ನ ಆ ಜಮೀನು ಬೇರೆ, ನಮ್ಮದು 1 ಎಕರೆನೇ ಅಂದ್ಕೊಂಡಿದ್ರಿ,
ಹಾಂ, ಹೇಳಿ ಹೇಳಿ, ಕೇಳ್ತಾ ಇದ್ದಾರೆ. ಹಾಂ ಹಾಂ ರೀ.
34 ಎಕರೆ ಬಂದ್ಬಿಡ್ತು.
ಓ, 34 ಚಿಲ್ಲರೆ.
34 ಚಿಲ್ಲರೆ.
ಹಾಂ.
ಹಾಂ, 1 ಎಕರೆ ಅಂದ್ಕೊಂಡು ಸುಮ್ಮನೆ ಇದ್ದರು.
ಹಾಂ ರೀ.
ಇವತ್ತು ಅದು ಹೆಂಗೆ ಹೆಂಗೆ ಬಂತಂದ್ರೆ ನಮಗೆ ಗೊತ್ತಿಲ್ಲ ಸ್ವಾಮಿ, ಎಲ್ಲ ಅವರು ಆಶೀರ್ವಾದ.
ಹಾಂ ರೀ. ಅದೇ ಅದೇ ಅದೇ.
ಹ್ಞೂ ಹಾಂ
ಗ್ರೇಟ್ ಅನ್ಬೇಕು ನೋಡ್ರಿ.
ಹ್ಞೂ, ನಂಬಿಕೆನೇ ಅಲ್ಲ ನಮ್ಮದು.
ಹಾಂ ಸರ್.
ನಾನು ಹೇಳೋದಲ್ಲ, ನಮ್ಮ ಮನೇಲಿ ಎಲ್ರೂ ಅಷ್ಟೇ ಖುಷಿ, ಅಷ್ಟೇ ಸಂತೋಷವಾಗಿದ್ದೀರಿ.
ಹಾಂ. ಅದೇ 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 ಅದೇ.
ಹ್ಞೂ, ಅದೇ
ಮತ್ತೆ ಈ ಇದರಿಂದ ಕಷ್ಟದಿಂದ ಹೊರಗಡೆಗೆ ತಂದಾರ ಅಂತಂದ್ರೆ ನಾವು ಜೀವನ ಪರ್ಯಂತ ನೆನೆಸ್ಕೋಬೇಕಲ್ವಾ ಸರ್?
ಸತ್ಯವಾದ ಮಾತಿದು, ಇದು ರಿಯಲ್ ಫ್ಯಾಕ್ಟ್, ಇದು ರಿಯಲ್ ಫ್ಯಾಕ್ಟ್, ಇದು ರಿಯಲ್ಲು.
ಹಾ. ಯಾಕೆ ಅದು ಮರಿಬಾರ್ದು. ಆ ಹಳೆಯ ಪರಿಸ್ಥಿತಿಯನ್ನು ಮರೆತು ಬಿಟ್ಟು ನಾವು ಇವಾಗಿನ ಸಿಚುವೇಶನ್ ನೆನೆಸ್ಕೊಂಡು ಬಿಟ್ಟು ನಮ್ಗೆ ಯಾರು ದಾರಿ ತೋರ್ಸ್ಯಾರ ನೆನೆಸ್ಕೊಂಡು ಹೋದ್ರೆ ಭಗವಂತ ಮೆಚ್ಚಿ ಬಿಡ್ತಾನೆ.
ಇಲ್ವಾ? ಇಲ್ಲ ನಮ್ಮ ಅದೇ ಅವಾಗ ಹೇಳಿದ್ನಲ್ಲ, ಕುಲದೇವ ಅವರೇ ಅಂತ, ಕುಲದೇವರು ಅವರೇ ನಮಗೆ. ಹೌದು ಹೌದು, ಕುಲದೇವರು ಅವರೇ ಸ್ವಾಮಿ.
ನಿಜ ನಿಜ ನಿಜ. ಹಾ ಸರ್.
ಎಲ್ಲ ಬಂದಾಗಿಬಿಟ್ಟಿತ್ತು, ಎಲ್ಲ ಓಪನ್ ಮಾಡಿಬಿಟ್ರು.
ಹಾ. ಓಕೆ, ಒಳ್ಳೇದಾಗಲಿ ದೇವರ ಯಾವುದೇ ರೀತಿಯಿಂದ.
ಹ್ಞೂ ಒಂದೊಂದು ಇನ್ನೊಂದು. ಹ್ಞೂ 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 ಸ್ವಾಮಿ, ಹಿಂಗೆ ಮಾಡಿದ್ರು. ಹ್ಞೂ, ಎಲ್ಲ ಚೆನ್ನಾಗಿದೆ ಸ್ವಾಮಿ, ಎಲ್ಲ ಅವ್ರು ಹೋಗಿರೋ ದಾರಿಗಳೆಲ್ಲ ಎಲ್ಲ ಚೆನ್ನಾಗವ್ರೆ.
ಹಾ ರೀ.
ಅವ್ರು ಹೋಗೋ ದಾರಿಗಳೆಲ್ಲ ಚೆನ್ನಾಗವ್ರೆ.
ಓಕೆ.
ಹ್ಞೂ ಸರಿ ಸ್ವಾಮಿ.
ಹ್ಮ್. ಮತ್ತೆ
ಏನಿಲ್ಲ ಸ್ವಾಮಿ, ಅದೇ ಅವ್ರನ್ನ ಅದಕ್ಕೆ ಹೇಳಿದ್ನಲ್ಲ, ಅವ್ರು ನೋಡೋಣ ಅಂದರೆ ನಮ್ಗೆ ಟೈಮ್ ಸಿಗಲ್ಲ, ಹಂಗೆ ಐತೆ ನಮ್ಮ ಪರಿಸ್ಥಿತಿ ಈಗ.
ಇಲ್ಲ,
ಹ್ಞೂ ಹ್ಞೂ ಸಿಕ್ತು
ಮತ್ತೆ ವಿಷಯ ಗಿಷಯ ಎಲ್ಲ ಅಂದ್ರಲ್ಲ, ಯಾಕೆ ಸರ್?
ಸ್ವಾಮಿ.
ಏನೋ ವಿಷಯ ಗಿಷಯ ಅಂತಂದ್ರಲ್ಲ, ಯಾಕೆ ಅಂದೆ?
ಸ್ವಾಮಿ
ಏನು ಅಂತ ಸಿಚುವೇಶನ್ಸ್ ಅಂದೆ.
ಸ್ವಾಮಿ ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ರಿ ಸ್ವಾಮಿ ನಾವು,
ಹಾ ರೀ.
ಆ ಮಟ್ಟಕ್ಕೆ ಹೋಗ್ಬಿಟ್ಟಿದ್ರಿ ನಾವು.
ಓ ಓ.
ಹಾಂ ಹೌದೌದು, ಅಮ್ಮ ಮನೆಯಲ್ಲಿ ಎಲ್ಲರಿಗೂ ಮನಃಶಾಂತಿ ಇಲ್ಲ.
ಹಾ ರೀ.
ಈ ಕಡೆ ಬಂದು ಮನೇಲಿ ಊಟ ಇಲ್ಲ,
ಹಾ ಹಾ
ಹಾಂ ನೆಮ್ಮದಿ ಇಲ್ಲ, ಎಲ್ಲನೂ ಈ ಕಡೆ ಜಮೀನು ಹೋಗ್ಬಿಡ್ತು, ಈ ಕಡೆ ಪೆಟ್ರೋಲ್ ಬಂಕ್ಗಳು ಎಲ್ಲ ಹೋಗ್ಬಿಡ್ತು.
ಹಾ
ಹಾಂ, ಹಿಂಗಿರೋವಾಗ ನಾವು ಏನು ಹೆಂಗೆ ಬದುಕೋದು ನಾವು ಹೇಳಿ?
ಹಾ. ಏನ್ ಮಾಡಿದ್ರು ಕೈ ಆಡ್ತಾ ಇಲ್ಲ.
ಕೈ ಆಡ್ದ ಊಟಕ್ಕಿಲ್ಲ, ಹಾಗೆ ಆಗೈತೆ ಊಟ ಇಲ್ಲ. ಅವ್ರ ಕಾಸು ಕೊಂಡು 10 ರೂಪಾಯಿ ಅಲ್ಲ, ಅವರು ದಕ್ಷಿಣ ಮಾಡ್ಬೇಕು 10 ರೂಪಾಯಿ ಇಲ್ಲ ಅನ್ಕ ಕೇಳಿ, ಅವ್ರು 10 ರೂಪಾಯಿ ಅವ್ರು ಮರ್ಗೋಕೆ ಇಲ್ಲ ಅಂತ ಹೇಳ್ಬಿಟ್ಟೆ, ಕೈ ಎತ್ತಿಬಿಟ್ಟೆ.
ಹಾ. ಓ. ಹಾ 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 ಹಾ.
ನನ್ನ ಹತ್ರ 10 ರೂಪಾಯಿ ಇಲ್ಲ ಸ್ವಾಮಿ, 10 ರೂಪಾಯಿ ಇನ್ನೇನು ಜಾಸ್ತಿ ಇಲ್ಲ, 10 ರೂಪಾಯಿ ಮಾಡ್ಬೇಕಿಲ್ಲ ಅಲ್ಲಿ ಸುಮ್ಮನೆ ಎಲ್ಲಡಿಕೆಲ್ಲಿ.
ಓ. ಹ್ಮ್
ಅಂಥ ಸ್ಥಿತಿನಾಗ ಇದ್ದದ್ದು ನಾನು.
ಹ್ಮ್ ಹ್ಮ್ ಹ್ಮ್.
ಇನ್ನೇನು ಮಾಡ್ತೀಯ, ಎಲ್ಲಿ ನೋಡಿದ್ರೆ ಅವಮಾನ ಹಿಂಗೆ ಆಯಿತು. ನಮ್ಮ ಮಗಳು ವಿಷ ತಂದು ಕೊಟ್ಬಿಡ್ತೀನಿ. 2 ಸಲ ನಾನು, 3 ಸಲ ನಾನು ಸೂಸೈಡ್ ಮಾಡ್ಕೊಬೇಕು ಅಂತ ಹೋಗ್ಬಿಟ್ಟಿದ್ದೆ.
ಓ.
ಶ್ರೀರಂಗಪಟ್ಟಣ, ಇನ್ನು ಬೇರೆ ಬೇರೆ ಕಾರಣ ಯಾರೋ ಬಂದು ನಿಮ್ಮಂಥವ್ರು ಅಲ್ಲಿ ಕಾಪಾಡ್ಕೊಂಡು ಬಂದರು ಅನ್ಕ.
ಹಾ ಹಾ ರೀ.
ಹ್ಞೂ, ಮನೇಲಿಂದ ಎಲ್ರಿಗೂ ಈ ವಿಷ ಕೊಟ್ಬಿಡ್ಬೇಕಂತ ನಮ್ಮ ಮಗಳು ಎಲ್ರಿಗೂ ರೆಡಿ ಮಾಡಿಬಿಟ್ಟಿತ್ತು.
ಹ್ಮ್. ಓ.
ಏನಾರ ಊಟದಲ್ಲಿ ಬರ್ಸಿ ಎಲ್ಲ ಕೊಟ್ಬಿಡೋಣ, ಈ ಅವಮಾನ ಏನಕ್ಕೆ ನಮ್ಕ ಏನಕ್ಕ, ಅಲ್ಲ ನಾವು ಚೆನ್ನಾಗಿ ಬದುಕಿದವರು ಅಂತ ಇದಕ್ಕೆ ಬಂದು ಹಿಂಗೆ ಆಗೈತು.
ಹ್ಮ್. ಹಾ. ಹೌದು. ಹ್ಮ್.
ಹ್ಞೂ, ಅದಕ್ಕಾಗಿ ಯಾಕೆ ಬಂತು ಅಂದ್ಬಿಟ್ಟು ಇದು ಮಾಡಿದ್ರಿ.
ಹೋಗ್ಲಿ ಬಿಡ್ರಿ, ಯಾವುದೇ ರೀತಿ ಎಲ್ಲ ಕಷ್ಟ ಬಗೆಹರಿಸ್ಬಿಟ್ಟು ಎಲ್ಲ ರೀತಿ ಒಳ್ಳೇದಾಗ್ತಾ ಇದೆ ಅಲ್ವಾ?
ಆಮ್ಯಾಕ ಹ್ಞೂ, ಅಯ್ಯೋ ಇವ್ರ ಹತ್ರ ಅದೇ ಇವ್ರ ಹತ್ರ ಹೋಗಿ ಮಾತಾಡ್ಕೊಂಡ್ ಬಂದಮೇಲೆ ಆಮ್ಯಾಕ 15 ದಿನ ಆಗಲ್ಲ, 15-20 ದಿವಸ ಆಮ್ಯಾಕ ಅವರಾಗಿ ಅವರೇ ಫೋನ್ ಮಾಡಿದ್ರು, ಸ್ವಾಮಿ ನನ್ನ ಹತ್ರ ಕಾಸಿಲ್ಲ ಅಂದ್ಬಿಟ್ಟು ಹಿಂಗೆ.
ದೇವ್ರ್ ಹಾ ರೀ. ಹಾ ರೀ.
ನನ್ನ ಸ್ವಾಮಿ ನನ್ನ ಹತ್ರ ಕಾಸಿಲ್ಲ, ಏನೋ ಬಂದರೆ ಹೇಳ್ಬೋದು ಸ್ವಾಮಿ ಅಷ್ಟೇ ಅಂದ್ಬಿಟ್ಟೆ.
ಹಾ
ಅಷ್ಟು ಸ್ಥಿತಿನಾಗಿದ್ರಿ. ಆಮೇಲೆ ಸರಿ ಅವರಾಗಿ ಅವರೇ ಕಾರ್ ಎತ್ಕೊಂಡ್ ಬಂದು ನಿಲ್ಸ್ಕೊಂಡು ಬೆಳಗ್ಗೆ ಬಂದವ್ರು 5 ಗಂಟೆ ಗಂಟನ್ನು ಎಲ್ಲರದ್ದು ಜಾತಕ ಹೇಳಿದ್ರು.
ಹಾ. ಹ್ಮ್ ಹ್ಮ್ ಹ್ಮ್. ದೇವ್ರು ಅವ್ರ ಮನಸ್ನಾಗ ಹೋಗ್ಬಿಟ್ಟು ಅವರೇ ಕರೆಸ್ಕೊಂಡಿದ್ದಾರೆ ಬಿಡಿ ನಿಮ್ಮ ಕೊನೆ ಇದಕ್ಕೆ.
ಎಲ್ಲ ಅವರೇ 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 ಕರ್ಸಿದ್ ಸ್ವಾಮಿ, ಅವರೇ. ಹೌದು, ಅವರೇ ಕರ್ಸ್ಕೊಂಡಿದ್ರು.
ಹಾ, ನಿಮ್ಮ ಇಷ್ಟೊಂದು ಸ್ಟೇಜಿಗೆ ಹೋಗಿದ್ರಿ, ಇನ್ನ ದೇವ್ರ ರೂಪದಲ್ಲಿ ಬಂದ್ಬಿಟ್ಟು ನಿಮ್ಮನ್ನ ಕಾಪಾಡಿದಂಗ ಆಯ್ತು ಅದು.
ಹಾಂ, ಹೌದು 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 ಹೌದು, ನಿಜಾನೇ.
ಹಾ.
ಹಾಂ, ಆ ರೂಪದಲ್ಲಿ ಬಂದು ನಮ್ಮನ್ನ ರೂಪದಲ್ಲಿ ಬಂದು ನಮಗೆ ಮರ್ಸ್ಕ ಇದು ಮಾಡಿ ಮಾಡ್ಯಾರ.
ದೇವ್ರು ಒಳ್ಳೇದ್ ಮಾಡ್ತಾನೆ ಬಿಡಿ. ಈ ಚೆನ್ನಾಗಿದೆ. ಬರ್ತಾ ಬರ್ತಾ ಮೇಲೆ ಮೇಲೆ ಹೋಗ್ತಾ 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 ಹಂಗೆ ಇದು ಸಿಗತ್ತೆ ಸ್ಟೆಪ್, ಒಳ್ಳೆ ದಾರಿಗಳು ಸಿಗ್ತವೆ.
ಹ್ಞೂ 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 ಜನ ನಮ್ಮ ಅವರು ನಮ್ಮನ್ನ ಇದು ಮಾಡಿದ್ರೆ ನಾವು ಅವ್ರಿಗೆ ಏನು ಬೇಕೋ ಮಾಡಬೇಕು ಅಷ್ಟೇ.
ಹಾ, ಮಾಡಿ ಮಾಡಿ ಮಾಡಿ.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ.
ಯಾಕೆ ಗೊತ್ತೇ?
ಹಾಂ,
ಯಾಕಂದ್ರೆ ಅದು ನಮ್ಮ ಧರ್ಮ.
ಹೌದು ಹೌದು ಸ್ವಾಮಿ. ಯಾಕಂದರೆ ನಾವು ಎಲ್ಲೋ ಇದ್ದವ್ರನ್ನ ತಕೊಂಬ ಈ ಮಟ್ಟಕ್ಕೆ ಕಳಿಸೋದ್ರೆ ನಾವು ಅವರು ಅವ್ರನ್ನ ನಮ್ಮ ಮಟ್ಟಕ್ಕೆ ಎಳ್ಕೊಳ್ಬೇಕು ಇವಾಗ ಅಷ್ಟೇ.
ಹಾ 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 ಹಾ, ಕರೆಕ್ಟ್ ನೋಡ್ರಿ ಈಗ.
ಹ್ಞೂ
ಯಾಕಂದ್ರೆ ಆ ಸಮಯಕ್ಕೆ ಬೆಲೆ ಕೊಟ್ಟದ್ದು ಇವಾಗ ರಿಪ್ಲೈಸ್ ಆಗ್ಬೇಕದು.
ಹ್ಞೂ ಇಲ್ವಾ? <laughs> ನಾನು ಅದನ್ನೇ ಮನ್ಸಿನಾಗ ಮಾಡ್ಕೊಂಡಿರೋದು ಸ್ವಾಮಿ, ಯಾರಿಗೂ ನಾವು ಹೇಳಿಲ್ಲ.
ಹಾ
ಯಾಕಂದ್ರೆ ಅವರು ಏನೋ ತಿಳ್ಕೊಂಡ್ಲಿ ಆಯಿತಾ, ನಾವು ನಮ್ಮ ಸ್ಥಿತಿ ಇದರಲ್ಲಿತ್ತು.
ಹಾ,
ಇವಾಗ ನಾನು ನಮ್ಮನ್ನು ಮ್ಯಾಲೆ ತಂದು ಬಿಟ್ಟವ್ರೆ, ನಮ್ಮ ಮಟ್ಟಕ್ಕೆ ಅವ್ರು ಬಂದುಬಿಟ್ರೆ ಸಾಕು ನನ್ಗೆ.
ಅದೇ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದೊಂದು ನನಗೊಂದು ಅಷ್ಟು ಮನಸ್ಸಿನಲ್ಲಿ ನಾವು ಮಾಡ್ಕೊಂಡಿದ್ರಿ ಸ್ವಾಮಿ.
ಮಾಡಿ ಮಾಡಿ ಮಾಡಿ.
ಹ್ಞೂ
ಏನೋ ಭಗವಂತ ಒಳ್ಳೆ ದಾರಿ ತೋರಿಸಿದ್ದಾನೆ. ಅವ್ರಿಗೂ ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ.
ಹೌದು ಹೌದು ಹೌದು.
ಪಾಪ ನೋಡಿ, ಅವರು ಗುರುಗಳು ಇಷ್ಟು ಜನರಿಗೆಲ್ಲ ಹೆಲ್ಪ್ ಮಾಡ್ತಾರೆ.
ಹ್ಞೂ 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 ಆಯ್ತು. ಹ್ಞೂ
ಇನ್ನೂ ಬಾಡಿಗೆ ಮನೆಯಲ್ಲಿ ಹೊರಗಡೆ ಬರಕ್ ಆಗ್ತಾ ಇಲ್ಲ ಅವ್ರಿಗೆ.
ಹ್ಞೂ ಇಲ್ಲ, ಮಾಡೋಣ ಮಾಡೋಣ, ಮಾಡ್ತೀನಿ ಮಾಡ್ತೀನಿ.
ಹಾ, ಅಂದ್ರೆ ಅವರು ಇವರು ಒಳ್ಳೆ ಮನಸ್ಸು, ಎಷ್ಟೊಂದು ಒಳ್ಳೆ ಮನಸ್ಸಿದೆ ಅವರಲ್ಲಿ. ಬಟ್ ದೇವ್ರಿಗೆ ಇದು ಬರ್ತಾ ಇಲ್ಲ ನೋಡಿ, ಏನ್ ಮಾಡ್ತೀರಾ?
ಇಲ್ಲ ಮಾಡ್ತೀನಿ. ಇಲ್ಲ ನಾನು ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಭಗವಂತ ನನ್ಗೆ ದಾರಿ ಕೊಟ್ಕೊಂಡು ಹೋಗ್ತಾನೆ, ಮಾಡ್ತೀನಿ, ಬಿಡೋದಿಲ್ಲ ಅವ್ರನ್ನ.
ಹಾ, ಓಕೆ, ಮಾಡಿ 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 ಮಾಡಿ.
ಹೇಳ್ಕೊಂತೀನಿ ಹೇಳ್ಕೊಂತೀನಿ ಹೇಳ್ಕೊಂತೀನಿ. ಹ್ಞೂ ಅವ್ರು ಚೆನ್ನಾಗಿದ್ರೇನೆ ನಾವು ಚೆನ್ನಾಗಿರೋದು.
ಹ್ಮ್, ನಿಜ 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 ರೀ, ನಿಜ.
ಅಯ್ಯೋ, ಅವ್ರು ಚೆನ್ನಾಗಿದ್ರೆ ನಾವು ಚೆನ್ನಾಗಿರೋದು ಸ್ವಾಮಿ.
ಹಾ, ಯಾಕಂದ್ರೆ ನಿಮ್ಮಂತವ್ರಿಗೆ ಸಾವಿರಾರು ಮಂದಿಗೆ ದಾರಿ ದೀಪ ರೀ ಅವರು.
ನಿಜವಾಗಿ ಹೇಳ್ತಾ ಇದ್ದೀನಿ, ಅದೇ ಹೇಳೋದು.
ಸಾವಿರಾರು ಜನ, ಲಕ್ಷಾಂತರ ಜನಕ್ಕಾದ್ರೂ ಅಡ್ಡಿ ಇಲ್ಲ.
ಹಾಂ ಹಾಂ. ಅಲ್ಲ ಅಲ್ಲ, ಎಷ್ಟೋ ಜನ ಅವರೇ, ಇಲ್ಲ ಅಂತ ಹೇಳಿಲ್ಲ.
ಯಾಕಂದ್ರೆ ಹಾ,
ಆದರೆ ಇಂಥ ವ್ಯಕ್ತಿ ಸಿಗ್ಬೇಕಂದ್ರೆ ನಮ್ಕ
ಕಷ್ಟ ಕಷ್ಟ ಇದೆ, ಕಷ್ಟ ಇದೆ, ಕಷ್ಟ ರೀ.
ಹಾಂ ಎಲ್ಲನೂ ದುಡ್ಡು ಸಂಪಾದನೆ ಮಾಡ್ತಾರೆ, ದುಡ್ಡುಕ್ಕಾಗಿ ಸಂಪಾದನೆ ಮಾಡ್ತಾರೆ.
ಹಾ, ಅದೇ
ಆದರೆ ಇವರು ಆ ಥರ ಇಲ್ಲ.
ಆ ರೀತಿ ಇಲ್ಲ, ಯಾವಾಗ್ಲೂ ದುಡ್ಡನ್ನೇ ನೋಡಲ್ಲ, ಮಾನವೀಯತೆ, ಎಲ್ಲಾರ್ಗು ಒಂದು ಒಳ್ಳೇದ್ ಮಾಡ್ಬೇಕನ್ನೋ ಗುಣ.
ಹಾಂ, ಅಯ್ಯೋ, ಯಾವ ರೀತಿ ಇಲ್ಲ. ಹ್ಞೂ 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 ಹೌದು ಹೌದು ಹೌದು.
ಹಾ, ಬಟ್ ಅದು ಅವತ್ತ ಅವ್ರನ್ನ ಎಲ್ಲಾ ರೀತಿಯಿಂದ ಎತ್ತಿ ಹಿಡಿಯುವಂತದ್ದು.
ಹ್ಞೂ
ಬಟ್ ಅದ್ರ ಪ್ರತಿಫಲವಾಗಿ ಪ್ರತಿಫಲ ಸಿಕ್ಕಿದ್ದಕ್ಕೆ ಏನಾದ್ರೂ ನಾವು ಮಾಡಿದ್ರೆ ಅನುಕೂಲ ಅಲ್ವಾ?
ಹೌದೌದು. ಹ್ಞೂ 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 ಹೌದು.
ಹ್ಮ್, ಓಕೆ ಸರ್, ದೇವರು ಒಳ್ಳೇದ್ ಮಾಡ್ಲಿ ನಿಮಗೂ, ಗುರೂಜಿ ಅವ್ರಿಗೂ ಒಂದು ಒಳ್ಳೇದು.
ಹ್ಞೂ ಹಂಗಿರೋದು. ಹ್ಞೂ, ಎಲ್ಲರೂ ಚೆನ್ನಾಗಿರ್ಬೇಕು ನಮಗೆಲ್ಲ, ನಮ್ಗೆಲ್ಲ ಎಲ್ಲರಿಗೂ ಚೆನ್ನಾಗಿರಲಿ ಸ್ವಾಮಿ, ಎಲ್ಲರೂ ಚೆನ್ನಾಗಿರ್ಬೇಕು.
ಅದೇ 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 ಅದೇ
ಹ್ಞೂ ಎಲ್ಲರೂ ಚೆನ್ನಾಗಿರ್ಬೇಕು. ನಮ್ದು ಅನ್ನೋದಲ್ಲ, ನಾನು ಅನ್ನೋದಿಲ್ಲ ಸ್ವಾಮಿ ನಮ್ಮದು.
ಅದೇ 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 ಕಾಪಾಡೋದು ನೋಡಿ.
ನಾನು ಅನ್ನೋ ಅಹಂಭಾವ ಇಲ್ಲ ನಮ್ಗೆ. ನಮ್ಗೆ ಬೇಡ ಸ್ವಾಮಿ, ನಾನು ಅನ್ನೋ ಅಹಂಕಾರ ಬೇಡ ನಮ್ಗೆ, ಬೇಡ ಬೇಡ, ಅದೆಲ್ಲ ದೂರ ಇರಬೇಕದು.
ಹಾ, ಬೇಡವೇ ಬೇಡ. ಅದೇ ಅದೇ
ನಾವು ಅನ್ಬೇಕೆ ಹೊರತು ನಾನು ಅನ್ನೋದು ಅನ್ನಬಾರ್ದು.
ನಾನು ಅನ್ನಬಾರ್ದು.
ಹ್ಞೂ, ಹಂಗೈತೆ.